ರಜೆ ಮೇಲೆ ಕಳಿಸಿರುವ ತಹಶೀಲ್ದಾರರನ್ನ ಮರಳಿ ಕರ್ತವ್ಯಕ್ಕೆ ನೇಮಿಸಬೇಕು, ಇಲ್ಲದಿದ್ದರೆ 2 ದಿನಗಳ ನಂತರ ಉಗ್ರ ಹೋರಾಟ, ದಲಿತ ಸಂಘಟನೆಗಳಿಂದ ಎಚ್ಚರಿಕೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕು ತಹಶೀಲ್ದಾರರಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ಧನಂಜಯ ಎಂ ಮಾಲ್ಗಿತಿಯವರ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿ ಹಾಗೂ ಪೂರ್ವಭಾವಿ ಸಭೆ ಕರೆಯದೆ ನಿರ್ಲಕ್ಷ್ಯವನ್ನ ತೋರಿದ್ದಾರೆ ಎಂದು ಅವರನ್ನ ರಜೆ ಮೇಲೆ ಕಳುಹಿಸಿದ ಜಿಲ್ಲಾಧಿಕಾರಿಗಳು ಅವರನ್ನ ಮತ್ತೆ ಅದೇ ತಹಶೀಲ್ದಾರ್ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸಲು ಅನುಕೂಲ ಕಲ್ಪಿಸಬೇಕು. ಇಲ್ಲವೋ ಅಂದು ಕಾರ್ಯನಿರ್ವಹಿಸ್ತಾ ಇದ್ದಂತಹ ಉಪ ತಹಶೀಲ್ದಾರ್ ಹಾಗೂ ಕೇಸ್ ವರ್ಕರ್ ಕೂಡ ಕ್ರಮ ಕೈಗೊಳ್ಳಿ. ಕೇವಲ ದಲಿತರನ್ನ ಗುರಿಯಾಗಿಸಿ ಕ್ರಮ ಕೈಗೊಳ್ಳುತ್ತಿರುವುದು ದಲಿತ ವಿರೋಧಿ ಎಂದು ಎದ್ದು ಕಾಣುತ್ತಿದೆ. ಬೇಗನೆ ಅವರನ್ನ ಪುನಃ ಅದೇ ಜಾಗಕ್ಕೆ ಕರೆತರಬೇಕು, ಇಲ್ಲವಾದರೆ ದಲಿತ ಸಂಘಟನೆಗಳಿಂದ ಉಗ್ರ ಹೋರಾಟ ಕೈಗೊಳ್ಳಬೇಕಾಗುತ್ತದೆ ಎಂದು ದಲಿತ ಸಂಘಟನೆಯ ಮುಖಂಡರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಸಮಯದಲ್ಲಿ ಮಾತನಾಡಿದ ದಲಿತ ಸಂಘಟನೆಯ ಮುಖಂಡರು, ಬ್ಯೂರೋ ರಿಪೋರ್ಟ್ ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 Gadag.
ಅಧಿಕಾರಿ ನಡೆಸ್ತಾ ಇದ್ದೀರಿ ಅಂತಂದ್ರೆ ಇದನ್ನ ಒಂದು ಪ್ರಶ್ನೆ ಮಾಡ್ತಕ್ಕಂಥದ್ದು, ಇದನ್ನ ಬಹಳ ಕೇಳಿ ನೋಡ್ತಕ್ಕಂಥ ನಿಮ್ಮ ದುಷ್ಟ ಮನಸ್ಥಿತಿಗೆ ಏನ್ ಹೇಳ್ಬೇಕು? ಒಂದು ಧಿಕ್ಕಾರ ಹೇಳ್ಬೇಕಾ? ಸಾಕಷ್ಟು ಹೇಳಿದೇವಿ, ಹೇಳಿದ್ರು ಕೂಡ ಕೇಳ್ತಾ ಇಲ್ಲ ಅಂತಕ್ಕಂಥ ಮಾತು ಬಹಳ ನೋವು ತರ್ತಕ್ಕಂಥ ವಿಷಯ. ಸುಮಾರು ಸಾಕಷ್ಟು ಅಧಿಕಾರಿಗಳಿದ್ದಾರೆ. ನಮ್ಮ ದಲಿತ ಅಧಿಕಾರಿಗಳನ್ನ ಸುಮಾರು 4-3 ಮಂದಿ ದಲಿತ ಅಧಿಕಾರಿಗಳನ್ನ ಇವತ್ತು ಬಲಿ ತಗೊಂಡಿದ್ದಾರೆ. ಈಗ ನಾಲ್ಕನೇ ಇವತ್ತು ಧನಂಜಯ ಸಾಹೇಬ್ ಹಿಡ್ಕೊಂಡ್ರೆ ಇವತ್ತು ನಾಲ್ಕನೇ ಅಧಿಕಾರಿಗಳು ಆಗ್ತಾರೆ. ಇವ್ರನ್ನೂ ಕೂಡ ಬಲಿ ತಗೊಂತ ಒಂದು ಹುನ್ನಾರ ಏನು ಮಾಡ್ತಾ ಇದ್ದೀರಿ? ಈ ಒಂದು ಹುನ್ನಾರಕ್ಕೆ ನಾವು ತೆರೆಗೊಡಲ್ಲ. ನಾವೇನು ಶಾಂತಿ ಪ್ರಿಯರಾಗಿದ್ದೇವೆ, ಅದನ್ನ ಸ್ವಲ್ಪ ದುರುಪಯೋಗ ಮಾಡ್ಕೋಬೇಡಿ. ನಾವು ತಲೆ ಎತ್ತು ಅದು ಎತ್ತಿದ್ದೀರಿ ಅಂತಂದ್ರೆ ಸತ್ತು ದನ ಸುಲೇಖ ಗೊತ್ತು, ನಮ್ಗೆ ಮಾಡ್ತಕ್ಕಂಥ ಅನ್ಯಾಯದ ಚರ್ಮ ಸುರಿದ ಗೊತ್ತು ಅಂತಕ್ಕಂಥ ಮಾತನ್ನ ಇವತ್ತು ದಯವಿಟ್ಟು ಗಮನದಲ್ಲಿ ಇರಲಿ ಎಲ್ಲ. ಇವತ್ತು ವಿಚಾರದಲ್ಲಿ ಇವತ್ತು ಯಾಕಂತಂದ್ರೆ ಇವತ್ತು ಸುಮಾರು ವರ್ಷಗಳಿಂದ ನಮ್ಮ ಮಾದಿಗ ಸಮುದಾಯ ಬಹಳ ಯಾವತ್ತು ಕೂಡ ತಲೆ ಎತ್ತಿಲ್ಲ, ಯಾವತ್ತು ವಿಚಾರ ಮಾಡಿಲ್ಲ. ನೀವೇನೋ ಮಾಡಿದ್ರು ಕೂಡ ಸರಿ ಆಯ್ತು ಮಾಡಿ ಅಂತ ಬಹಳ ತಾಳ್ಮೆಯಿಂದ ಕಾಯ್ಕೊಂಡು ಬಂದಿದ್ದಾರೆ. ಇವತ್ತು ಮಲ್ಕೊಂಡವ್ರನ್ನ ಇವತ್ತು ಹೊಡೆದೆಬ್ಬಿಸಿದಿರಿ, ಇವತ್ತು ಬಿಡೋದಿಲ್ಲ. ಯಾಕಂದ್ರೆ ಇವತ್ತು ನಮ್ಮ ಧನಂಜಯ ಸಾಹೇಬ್ರು ಏನು ರಜದ ಮೇಲೆ ಕಳಿಸಿದ್ದೀರಿ, ಆ ಒಂದು ಆದೇಶವನ್ನು ಕ್ಯಾನ್ಸಲ್ ಮಾಡಿ ಅತಿ ದಿಢೀರನೆ ಮತ್ತು ಅದೇ ಸ್ಥಾನಕ್ಕೆ ನೇಮಕ ಮಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಆಗದೆ ಇದ್ರೆ ಪಕ್ಷದಲ್ಲಿ ಇವತ್ತು ನಾವೆಲ್ಲ ಮಾದಿಗ ಸಮುದಾಯ ಇವತ್ತು ಅಹೋರಾತ್ರಿ ಧರಣಿಯನ್ನು ಅಮರಾಂತ ಉಪವಾಸ ಸತ್ಯಾಗ್ರಹ ಮಾಡ್ತಕ್ಕಂಥ ಒಂದು ವ್ಯವಸ್ಥೆನ ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಗಮನಕ್ಕೆ ತಗೊಂಡು ಇವತ್ತು ಆದಷ್ಟು ಬೇಗ ಇಮಿಡಿಯೇಟ್ ಆಗಿ ಈ ಕಳೆದ ಒಂದು ಇವತ್ತು ರಜದ ಮೇಲೆ ಕಳಿಸಿರ್ತಕ್ಕಂಥ ಧನಂಜಯ ಎಂ ತಹಸೀಲ್ದಾರ್ ಸಾಹೇಬ್ರನ್ನ ಮತ್ತು ಮರಳಿ ಅಲ್ಲೇ ಪೋಸ್ಟಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ ಆದೇಶ ಮಾಡದೇ ಇದ್ದರೆ ಇವತ್ತು ಈ ಒಂದು ನನ್ನ ಮಾದಿಗ ಸಮುದಾಯ ಇಲ್ಲಿಂದ ಹೊರಡಲ್ಲ. ಈ ನಿಟ್ಟಿನಲ್ಲಿ ಇವತ್ತು ಉಗ್ರವಾಗಿ ಹೋರಾಟ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು.
ಇವತ್ತ ಇಲ್ಲಿ ಜಿಲ್ಲಾಧಿಕಾರಿಗಳು ಆಫೀಸಿಗೆ ಬಂದಿದ್ದು ಇಷ್ಟೇ ಕಾರಣ. ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಮಾಲ್ಗಿತ್ತಿ ಅಂತ ಒಬ್ಬ ತಹಸೀಲ್ದಾರ್ ಸಾಹೇಬರು ಕಿತ್ತೂರು ರಾಣಿ ಚೆನ್ನಮ್ಮನ ಪೂರ್ವಭಾವಿ ಸಭೆಯನ್ನು ಕರೀದೆ ಒಂದು ಜಯಂತಿಯನ್ನು ಆಚರಣೆ ಮಾಡಿರ್ತಾರೆ ಅವರು ಆಫೀಸ್ ಒಳಗೆ. ಅದಕ್ಕೆ ಸಂಬಂಧಪಟ್ಟಂಥ ಮಂದಿ ನಮ್ಮನ್ನು ಮೀಟಿಂಗ್ ಕರೆದಿಲ್ಲ, ನಮ್ಮನ್ನು ಅವಹೇಳನ, ನಮ್ಗೆ ಅವಮಾನ ಮಾಡಿರಿ, ಕಿತ್ತೂರು ರಾಣಿ ಚೆನ್ನಮ್ಮಗೆ ಅವಮಾನ ಮಾಡಿರಿ ಅಂಥೇಳಿ ಏಕಾಏಕಿ ಧರಣಿ ಕುತ್ಕೊಂಡು ಅವ್ರನ್ನ ಸಸ್ಪೆಂಡ್ ಮಾಡಿರಿ ಅಥವಾ ಟ್ರಾನ್ಸ್ಫರ್ ಮಾಡಿರಿ ಅಂತೇಳಿ ಅಹೋರಾತ್ರಿ 2 ದಿವಸ ಕುತ್ಕೊಂಡು ಧರಣಿ ಮಾಡಿರ್ತಾರೆ. ಆ ಪ್ರಕಾರ ಜಿಲ್ಲಾಧಿಕಾರಿಗಳು ಬಂದು ಅವ್ರಿಗೆ ಏನದು ಅವ್ರಿಗೆ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಒಂದೇನು ಇದನ್ನ ಆಶ್ವಾಸನೆ ಕೊಟ್ಟು ಆಗ ಸಿರೇಟಿ ತಹಸೀಲ್ದಾರ್ ಸಾಹೇಬ್ರಿಗೆ ಅಲ್ಲಿ ನೇಮಕ ಮಾಡ್ತಾರೆ. ಇದು ನಮ್ಗೆ ಭಾಳ ನೋವನ್ನು ತಂದಂಥ ಸಂಗತಿ, ಖಂಡನೀಯ. ಯಾಕಂತ ಹೇಳಿದ್ರೆ ನಿಮ್ಗೆ ಒಂದು ಹೇಳ್ತೀನಿ, ಇವಾಗ ಅವರು ಮಾಡಿದಂಥ ಕೆಲಸಕ್ಕೆ ನಾವೇನು ಶಬಾಷ್ಗಿರಿ ಕೊಡ್ತಾ ಇಲ್ಲ, ಕಾನೂನು ರೀತಿಯಾಗಿ ತಪ್ಪ. ಆದ್ರೆ ಜಿಲ್ಲಾಧಿಕಾರಿಗಳಾಗಲೇ ಅವ್ರಿಗೆ ಸೋಕಸ್ ನೋಟಿಸ್ ಕೊಟ್ಟಾರ, ಅವ್ರು ತಪ್ಪಾಯ್ತಂತದ ಅಪಾಲಜಿ ಕೇಳ್ಯಾರ. ಮತ್ತು ಇನ್ನೇನು ಮಾಡ್ಬೇಕಾಗಿತ್ರಿ? ಅದಕ್ಕೆ ಸಂಬಂಧಪಟ್ಟ ಕೇಸ್ ವರ್ಕರ್ ಸಸ್ಪೆಂಡ್ ಮಾಡ್ಯಾರ. ಮತ್ತೇನು ಮಾಡ್ಬೇಕಾಗಿತ್ತು? ತಹಸೀಲ್ದಾರ್ನ ಟ್ರಾನ್ಸ್ಫರ್ ಮಾಡ್ಬೇಕಂತ ಯಾಕೆ ಹಠ ಇಡ್ಬೇಕು? ಆಮೇಲೆ ಹೇಳ್ತಾರೆ ಅವರು, ಬೇರೆ ಯಾರು ಆಫೀಸರ್ಸನ್ನ ಟ್ರಾನ್ಸ್ಫರ್ ಮಾಡಬೇಡ್ರಿ, ಸಸ್ಪೆಂಡ್ ಮಾಡಬೇಡ್ರಿ, ಬರೀ ತಹಸೀಲ್ದಾರ್ನ ಮಾಡ್ರಿ, ಅಂದ್ರೆ ದಲಿತರಷ್ಟೇ ಮಾಡ್ರಿ ಅಂತ ಅವ್ರು ವಾದ. ನಮ್ದು ಇಷ್ಟ ಸಾಹೇಬ್ರ, ಜಿಲ್ಲಾಧಿಕಾರಿಗಳು ಅವ್ರನ್ನೇನಾರ ಟ್ರಾನ್ಸ್ಫರ್ ಮಾಡಲೇಬೇಕಂತ ಒಂದು ತೀರ್ಮಾನ ತಗೊಂಡಾಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಉಪ ತಹಸೀಲ್ದಾರ್, ಅವ್ನು ತಹಸೀಲ್ದಾರ್ ಅಲ್ಲನ್ರಿ, ಅವ್ರು ವಿಶೇಷ ತಹಸೀಲ್ದಾರ್ ಅಲ್ಲನ್ರಿ, ಅವ RI ಹೌದಲ್ರಿ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹೌದಲ್ಲ, ಅವ್ರನ್ನೂ ಟ್ರಾನ್ಸ್ಫರ್ ಮಾಡ್ಬೇಕು. ನಮ್ಮ ತಹಸೀಲ್ದಾರನ್ನ ಟ್ರಾನ್ಸ್ಫರ್ ಮಾಡಿದ್ರೆ ಅವ್ರನ್ನೇ ಟ್ರಾನ್ಸ್ಫರ್ ಮಾಡಲಿ. ಜೇರ್ಕರ್ತ ಅವ್ರನ್ನ ಬೆಟ್ಟ ಇವ್ರನ್ನ ಮಾಡಿದ್ದ ಕರೆ ಅದು ನಾವು ಉಗ್ರ ಹೋರಾಟ ಮಾಡ್ತೀವಿ. ಮುಂದೊಂದು ದಿವಸ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಧರಣಿ ಕುಂದ್ರಕ್ಕೆ ನಾವು ರೆಡಿ ಇದ್ದೀವಿ. ಯಾಕಂತ ಹೇಳಿದ್ರೆ ನಮ್ಮ ಕೂಗನ್ನ ಇವ ಜಿಲ್ಲಾಧಿಕಾರಿಗಳಿಗೆ ಕೇಳ್ಬೇಕಲ್ಲ ನಾವು. ಮ್ಯಾಗಿನ ಜಾತಿಯವ್ರು ಏನೇನು ಹೇಳ್ತಾರ, ಏನೇನು ರಾಜಕೀಯ ಪ್ರೆಷರ್ ಬರ್ತೈತೆ, ಅದೆಲ್ಲ ಬೇಕಾಗಿಲ್ಲ ನಮ್ಗೆ. ನಮ್ಗೆ ನ್ಯಾಯ ಆಗ್ಬೇಕು, ನ್ಯಾಯ ಕೇಳಕತ್ತೀವಿ, ಮಾಡ್ತೀರಾ ಮಾಡ್ರಿ, ಅದಕ್ಕೆ ಸಂಬಂಧಪಟ್ಟ ಎಲ್ಲರೂ ಮಾಡ್ರಿ ಟ್ರಾನ್ಸ್ಫರ್. ಅದು ಇವತ್ತಿನ ದಿನ ನಾವು ಅದ್ರ ಮನೆ ಕೊಡಕ್ಕೆ ಬಂದೀವಿ ಸರ್.
ಇವತ್ತಿನ ಏನು ಮಾಡಿದ್ರಿ?
3 ದಿನದೊಳಗೆ ನಾವು ಮಾಡಿದಂಥ ಅವರು ಏನು ಟ್ರಾನ್ಸ್ಫರ್ ಮಾಡಿದಂಥ ಅಧಿಕಾರಿಗಳನ್ನ ಅಲ್ಲಿ ಕೂಡಲೇ ಅಲ್ಲೇ ನೇಮಕ ಮಾಡ್ಬೇಕು. ಮಾಡದೇ ಇದ್ರೆ ಉಳಿದ ಎಲ್ಲರನ್ನೂ ಟ್ರಾನ್ಸ್ಫರ್ ಮಾಡಲಿ, ಸಮಯಕ್ಕೆ ಟ್ರಾನ್ಸ್ಫರ್ ಮಾಡ್ಬೇಕು.
ಈಗ ಅದು ಮುಂದೆ
ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ನಂದನ್ ಅವ್ರು ಅಂತೇಳಿ.
ಅವರೇನು ಇದು ಮಾಡಲಿಲ್ಲ, ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ತಮ್ಮ ನಡೆಯೇನು ಮುಂದೆ?
ನಾವು ಉಗ್ರ ಹೋರಾಟ ಮಾಡಕ್ಕೆ ನಾವು ರೆಡಿ ಇದೀವಿ. ಆಮೇಲೆ ಆಫೀಸ್ ಕಿಲೆ ಹಾಕಕ್ಕೆ ರೆಡಿ ಇದೀವಿ, ಜಿಲ್ಲಾ ಆಫೀಸ್ ಕಿಲೆ ಹಾಕಕ್ಕೆ ರೆಡಿ ಇದೀವಿ. ನಮ್ಗೇನು ಲಾಠಿ ಚಾರ್ಜ್ ಮಾಡ್ತಾರ, ಗೋಲಿ ಬಾರ್ ಮಾಡ್ತಾರ, ಮಾಡಲಿ.
ಅಂದ್ರೆ ದಲಿತರ.
ಮತ್ತು ನಮ್ಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಮತ್ತೆ ನಾವ್ಯಾಕ್ರಿ ಸುಮ್ಮನೆ ಕುತ್ಕೋಬೇಕು?
ನಿಮ್ಮ ಹೆಸರು ಹೇಳಿ.
ಸುರೇಶ್ ನಂದನ್ ಅವ್ರಂತೇಳಿ.